Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನೀವು ವಿಶ್ವಾಸಿಸಿದಾಗ ಪವಿತ್ರಾತ್ಮರನ್ನು ಪಡೆದಿರೋ? ಇಂದಿನ ವಾಚನದಲ್ಲಿ ಸಂತ ಪೌಲರು ಎಫೆಸ ಸ್ಥಳದಲ್ಲಿ ಕೆಲವು ಶಿಷ್ಯರಿಗೆ ಅವರಲ್ಲಿ ಪವಿತ್ರಾತ್ಮರು ಅವರು ವಿಶ್ವಾಸಿಸಿದಾಗ ಪಡೆದಿದ್ದರೋ ಎಂದು ಕೇಳಿದಾಗ, ಆ ಶಿಷ್ಯರು ಪವಿತ್ರಾತ್ಮ ಎಂಬುವವರು ಇದ್ದಾರೆ ಎಂದು ನಾವು ಕೇಳಿಯೇ ಇಲ್ಲ, ಅವರು ಪಡೆದಿರುವ ಸ್ನಾನ ದೀಕ್ಷೆ ಯೊವಾನ್ನನ ಸ್ನಾನ ದೀಕ್ಷೆಯಾಗಿತ್ತು. ಇಲ್ಲಿ ಸಂತ ಪೌಲರು ಅವರಿಗೆ ಶುಭ ಸಂದೇಶ ಸಾರಿ ಸ್ವತಃ ಸ್ನಾನಿಕ ಯೊವಾನ್ನರೇ ತಿಳಿಸಿದಂತೆ, ನನ್ನ ಬಳಿಕ ಬರುವಾತನಲ್ಲಿ ವಿಶ್ವಾಸ ಇಡಿ, ಅವರೇ ಪವಿತ್ರಾತ್ಮರಿಂದ ದೀಕ್ಷೆ ಕೊಡಲು ಬಂದ ಲೋಕೋದ್ಧಾರಕ ಪ್ರಭು ಯೇಸು ಕ್ರಿಸ್ತರಾಗಿದ್ದಾರೆ ಎಂಬುದಾಗಿ ಅಲ್ಲಿ ವಿವರಿಸುತ್ತಾರೆ. ಪ್ರಿಯರೇ, ಇಂದು ಅನೇಕರು ನಾವು ಕ್ರೈಸ್ತರು, ಕಥೋಲಿಕರು ಎನಿಸಿದ ಹಲವರು ಈ ಸ್ಥಿತಿಯಲ್ಲಿದ್ದೇವೆ, ಈ ಶಿಷ್ಯರ ಸ್ಥಿತಿಯಲ್ಲಿ. ಆ ಶಿಷ್ಯರಂತೆ ಪವಿತ್ರಾತ್ಮದ ಪವಿತ್ರಾತ್ಮರಿಲ್ಲದ ಜೀವಿತ ನಮ್ಮದಾಗಿದೆ. ನಿಜವಾದ ಶುಭ ಸಂದೇಶವಾದ ಪ್ರಭು ಯೇಸುವಿನಲ್ಲಿ ನಾವು ವಿಶ್ವಾಸ ಇಟ್ಟಿಲ್ಲ. ಆದರೆ ನಾವು ದೀಕ್ಷಾಸ್ನಾನ ಪಡೆದಿದ್ದೇವೆ. ಜನರ ದೃಷ್ಟಿಯಲ್ಲಿ, ನಮ್ಮ ಸಭೆಗಳ ದೃಷ್ಟಿಯಲ್ಲಿ ನಾವು ಕ್ರೈಸ್ತರಾಗಿರುತ್ತೇವೆ. ಆದರೆ ಸ್ವರ್ಗದ ದೃಷ್ಟಿಯಲ್ಲಿ, ದೇವರ ದೃಷ್ಟಿಯಲ್ಲಿ ನಾವು ಕ್ರೈಸ್ತರಾಗಿದ್ದೇವ? ನಿಜವಾದ ಕ್ರೈಸ್ತರು ಪರಿವಿ ಪವಿತ್ರಾತ್ಮ ಸ್ವೀಕಾರ ಮಾಡಿದವರು ಮಾತ್ರ ಮತ್ತು ಅವರ ನಿರೀಕ್ಷೆ ನಿತ್ಯ ಜೀವದ ನಿರೀಕ್ಷೆಯಾಗಿರುತ್ತೆ. ಯಾರು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡುತ್ತಾರೋ ಅವರು ನೂತನ ಜೀವಿಗಳಾಗುತ್ತಾರೆ. ಪ್ರಿಯರೇ, ಪವಿತ್ರಾತ್ಮ ಸ್ವೀಕಾರ ಮಾಡೋದಾದರೂ ಹೇಗೆ? ಯಾವಾಗ ನಾವು ವೈಯಕ್ತಿಕವಾಗಿ ಶಿಲುಬೆಗೇರಿಸಲಾದ ಪ್ರಭು ಯೇಸು ಕ್ರಿಸ್ತರಲ್ಲಿ ಅವರು ಮಾಡಿದ ಆ ಮಹಾ ಕಾರ್ಯದಲ್ಲಿ ವಿಶ್ವಾಸ ಇಡುತ್ತೇವೋ, ಅರಿತುಕೊಂಡು ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗ್ತೇವೋ, ಖಂಡಿತ ನಾವು ಈ ಜೀವೋದ್ಧಾರ ಪಡೆದುಕೊಳ್ಳುತ್ತೇವೆ. ನಿಜವಾದ ಕ್ರಿಶ್ಚಿಯನ್ ಅಂದರೆ ಪವಿತ್ರಾತ್ಮ ಸ್ವೀಕಾರ ಮಾಡಿದವರು ಮಾತ್ರ ಮತ್ತು ನಿತ್ಯ ಜೀವದ ನಿರೀಕ್ಷೆಯಲ್ಲಿ ಜೀವಿಸುವವರು. ಇವತ್ತು ಈ ಪರಿಶುದ್ಧಾತ್ಮರು ಸ್ವೀಕಾರವಾಗಿದ್ದಾರೆ ಎಂಬ ಭ್ರಮೆಯಲ್ಲಿ ನಾವಿದ್ದೇವೆ. ನಿಜವಾದ ಪವಿತ್ರಾತ್ಮ ಸ್ವೀಕಾರ ಮಾಡಿದವರು ಜೀವಿತ ಹೇಗಿರುತ್ತೆ? ಅವರು ಅವಿಶ್ವಾಸ, ಮೂಢನಂಬಿಕೆಗಳಲ್ಲಿ ಇರಲ್ಲ. ಬದಲಾಗಿ ಅವರ ಗಮನ ಸ್ವರ್ಗದ ವಿಷಯಗಳತ್ತ, ಸ್ವರ್ಗದ ವಾಕ್ಯಗಳತ್ತ ಇರುತ್ತೆ.
ಅವರಲ್ಲಿ ಲೋಕವನ್ನು ಜಯಿಸುವ ಶಕ್ತಿ ಇರುತ್ತೆ. ಇನ್ನೂ ಹೆಚ್ಚು ನಾವು ದೇವರ ವಾಕ್ಯವನ್ನು ಕಲಿಬೇಕು, ಯೇಸು ಕ್ರಿಸ್ತರನ್ನು ಅರಿತುಕೊಳ್ಬೇಕು, ನಾನು ಯೇಸುವಿನಂತೆ ಮಾರ್ಪಾಡಾಗಬೇಕು ಎಂಬ ಸತ್ಯ ಅವರಲ್ಲಿ ಇರುತ್ತೆ. ಸ್ವರ್ಗ ಜ್ಞಾನ ಸಂಪಾದಿಸಲು ಲೋಕದ ಜ್ಞಾನಕ್ಕಿಂತ, ಲೋಕದ ಆಸ್ತಿ ಪಾಸ್ತಿಗಿಂತ ಅಧಿಕವಾಗಿ ಸ್ವರ್ಗೀಯ ಜ್ಞಾನವನ್ನು ನಾನು ಸಂಪಾದಿಸಬೇಕು ಎಂಬ ತವಕ, ಮೊದಲು ದೇವರ ಸಾಮ್ರಾಜ್ಯ, ಉಳಿದವೆಲ್ಲವೂ ಸಿಗುತ್ತೆ ಎಂಬ ವಿಶ್ವಾಸ ಅವರಲ್ಲಿರುತ್ತೆ. ಪ್ರಿಯರೇ, ಇಂದು ಶುಭ ಸಂದೇಶದಲ್ಲಿ ಯೇಸು ಆ ಶಿಷ್ಯರಿಗೆ ಕೇಳಿದ ಪ್ರಶ್ನೆ ನಮಗೂ ಕೇಳ್ತಾ ಇದ್ದಾರೆ. Do you believe now? ಈಗಲಾದರೂ ನೀವು ವಿಶ್ವಾಸಿಸುತ್ತೀರೋ? ಇದಕ್ಕೆ ನಮ್ಮ ಉತ್ತರ ಏನಾಗಿದೆ? ಆಮೇನ್. Praise the Lord.